La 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 la. La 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 la. La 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 la. La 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 la.
ಅಲ್ಲ, ಏನ್ ಜನ ಕಪ್ಪಗಿದ್ದು ಹಳಿ ಬಟ್ಟೆ ಹಾಕೊಂಡ್ಬಿಟ್ರೆ ಎಲ್ಲ ಕಳಿರ್ತಾರನೆ ಕಾಣಿಸ್ತೀವಲ್ಲ. ಬಾಬಾ ಕೆಳಕಿಳಿ ಬದುಕಕ್ ನಂಬಿಕೆ ಬೇಕು. ಆ ಮಣಿ ಅವನ ಹತ್ರ ಯಾವ್ದೋ ಒಂದಲ್ಲ, ಎಲ್ಲ ಅವ್ರಪ್ಪ ಕೊಡ್ಸಿರೋದು. ಬೇಕಾದ್ರೆ ಹೋಗಿ ಕೇಳು, ಅವ್ನ ಹಾಕಿರೋ ಚಡ್ಡಿ ಕೂಡ ಅವ್ರ ಅಪ್ಪನೇ ಕೊಡ್ಸಿರೋದು. ನಾವ್ ಹಂಗಲ್ಲ, ಅಡಿಯಿಂದ ಮುಡಿಯೋರ್ಗು ನಮ್ ಸಂಪಾದನೆಯಲ್ಲಿ ಬದುಕ್ತಾ ಇರೋರು. ಯಾತದೋ ಒಂದ್ ನೆಕ್ತಾ ಇದೆಯಲ್ಲ, ನೆಕ್ ಬಿಟ್ಟು ಹೋದ್ ದಬಾಕು.
ವಿಜಯ್ ಖರ್ಚು ಬಿದ್ರೆ ಕೊಡೋ ಪಾಪ ಮಗುಗೆ. ಸ್ಟಂಟ್ ಮಾಡ್ತೀಯಾ?
ಓ.
ಹಾ ಸರಿ, ಮಾಡಿ ತೋರ್ಸು. ಮಿಕ್ಕಿ ಟ್ಯಾಲೆಂಟ್ ಎಲ್ಲ ಹಂಗೆ ಭದ್ರವಾಗಿ ಇಟ್ಕೋ. ನೀನ್ ಶಿವಾಜಿನಗರ ಅಂತ ಪಿಕ್ಚರ್ ಮಾಡಿದ್ಯಾ ಅಲ್ವಾ, ನಾನು ಹನುಮನ್ ನಗರ ಅಂತ ಪಿಕ್ಚರ್ ಮಾಡಿ ಅವನ್ನೇ ಹೀರೋ ಮಾಡ್ಕೋತೀನಿ. ನಿನ್ ಕಾಲ್ ಶೀಟ್ ನನಗ್ ಸಿಗಲ್ಲ, ಒಡವೆ ಮಾಡಿದ್ರು ನಿಂಗೆ ನಾನು ದುಡ್ಡು ಕೊಡಕ್ಕಾಗಲ್ಲ, ಅದಕ್ಕೇನೆ. ಓಕೆನಾ? ಆ ಹುಡ್ಗಂಗೆ ಏನಾದ್ರು ವಿಶ್ ಮಾಡು.
ಅಪ್ಪ, ನೀನ್ ಮಾಡೋವಾಗ ಹುಷಾರು, ಆ, ಕೈ ಕಾಲು ಏಟ್ ಮಾಡ್ಕೋಬೇಡ. ನನ್ಗೆ ಎಷ್ಟು ಆಶೀರ್ವಾದ ಇದೆಯೋ ಅಷ್ಟು ಜನದ ಆಶೀರ್ವಾದ ನಿನ್ ಮೇಲೂ ಸದಾ ಇರಲಿ.
Very nice, very nice. ಏ ಮರಿ ವಿಜಿ, ಮಾಡಿ ಸುಸ್ತಾಗಿದೆ ಅಲ್ವಾ? ಅಲ್ಲಿ ಬೋಟಿ ಸೊಪ್ಪಿದೆ, ಹೋಗಿ ಕುಡಿ, ಶಕ್ತಿ ಬರುತ್ತೆ. ಗೋ, ನನ್ನ ಪಿಕ್ಚರ್ಗೆ ರೆಡಿ ಆಗೋ. ಪೀಪಲ್ಸ್ ಕಮ್ಮಿ.